ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವಾರ ಕೂಡ one of the busiest week ಅಂತಾನೆ ಹೇಳ್ಬೋದು. ಸಾಕಷ್ಟು ಇವೆಂಟ್ಗಳಿದಾವೆ. ನೋಡೋಣ ಯಾವೆಲ್ಲ ಇವೆಂಟ್ಗಳಿದಾವೆ, ಹೇಗೆ ಮಾರ್ಕೆಟ್ ಮೇಲೆ ರಿಯಾಕ್ಟ್ ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಓವರ್ವ್ಯೂ ಮಾಡ್ಕೊಂಡು ಮುಂದೆ ಹೋಗೋಣ. In case five days performance ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು zero point six six percent positive performance ಇದೆ. ಕಳೆದ ವಾರ ಅಂದ್ರೆ ಸೋಮವಾರ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಮಂಗಳವಾರ ಭರ್ಜರಿ ಕ್ರಾಶ್ ಬಂತು, ನಂತರ ಒಳ್ಳೆ ರಿಕವರಿ ಕೂಡ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ವಿ ಶೇಪ್ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು ಅಂತ ಹೇಳ್ಬೋದು ಮಂಗಳವಾರದ ಕ್ರಾಶ್ ನ ನಂತರ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು ಜೀರೋ ಪಾಯಿಂಟ್ ನೈನ್ ಪರ್ಸೆಂಟ್ ಅಥವಾ six eighty seven points positive ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಕಳೆದ ವಾರ. ನಂತರ ನಾವು ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಡೌ ಜೋನ್ಸ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ, ಏಯ್ಟಿ ಸೆವೆನ್ ಪಾಯಿಂಟ್ಸ್ ಅಥವಾ zero point two two percent. ಹಾಗೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ, zero point two three percent positive ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ನಾಸ್ಡಾಕ್ ಕೂಡ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಶುಕ್ರವಾರದ ಸೆಷನ್ ಅಲ್ಲಿ. ವೀಕ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ವೀಕ್ಲಿ ಇದೆ, one point five nine percent positive ಇದೆ ಡೌ ಜೋನ್ಸ್ ಕಳೆದ ವಾರ. ಸೊ ಓವರ್ ಆಲ್ ಸದ್ಯಕ್ಕಂತೂ ಪಾಸಿಟಿವ್ ಮೊಮೆಂಟಮ್ ಇದೆ. ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಪಾಸಿಟಿವ್ ಮೊಮೆಂಟಮ್ ಇದೆ, ಹಾಗೆ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಪಾಸಿಟಿವ್ ಮೊಮೆಂಟಮ್ ಇದೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ. ನಂತರ ಈ ವಾರ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಇವೆಂಟ್ ಗಳ ಕಡೆ ಬಂದ್ರೆ ಮೊದಲನೇದಾಗಿ F O M C meeting ಇದೆ ಈ ವಾರ. ಸೊ ಮೀಟಿಂಗ್ ಔಟ್ಕಮ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಯಾವತ್ತಂತ ನೋಡೋದಾದ್ರೆ ನೋಡಬಹುದು ಜೂನ್ ಹನ್ನೊಂದು ಹನ್ನೆರಡು ಮೀಟಿಂಗ್ ಇದೆ. ಹನ್ನೆರಡನೇ ತಾರೀಕು ಔಟ್ಕಮ್ ಬಂದ್ರೆ ಅದು ಮೂರನೇ ತಾರೀಕು ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗೆ ಎಲ್ಲರ ಎಕ್ಸ್ಪೆಕ್ಟೇಷನ್ ಒಂದೇ, ರೇಟ್ಸ್ ಆಸ್ ಯೂಶುವಲ್ ಕಂಟಿನ್ಯೂ ಆಗುತ್ತೆ ಅಂತ. ರೇಟ್ ಕಟ್ ಮಾಡುವಂತ ಚಾನ್ಸಸ್ ಅಂತೂ ಇಲ್ಲ. ಇನ್ ಕೇಸ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದ್ರು ಕಟ್ ಮಾಡಿದ್ರೆ ಖಂಡಿತ ಅದು ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡುವಂತ ಚಾನ್ಸಸ್ ಇರುತ್ತೆ. ಬಟ್ ಅಂತ ಚಾನ್ಸಸ್ ಕಡಿಮೆ. ಆಸ್ ಆಫ್ now ಇರುವಂತ ಎಕ್ಸ್ಪೆಕ್ಟೇಷನ್ಸ್ ಪ್ರಕಾರ ರೇಟ್ಸ್ ಇರೋ ಲೆವೆಲ್ ಅಲ್ಲೇ ಕಂಟಿನ್ಯೂ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಇಲ್ಲಿ ರೇಟ್ಸ್ ಗಿಂತ ಎಲ್ಲರ ಗಮನ ಇರೋದು ಕಮೆಂಟ್ರಿ ಮೇಲೆ. ಜೆರೋಮ್ ಪವೆಲ್ ಅವರು ಯಾವ ರೀತಿಯ ಕಮೆಂಟ್ರಿ ಕೊಡ್ತಾರೆ, ಪಾಸಿಟಿವ್ ಇರುತ್ತಾ ನೆಗೆಟಿವ್ ಇರುತ್ತಾ, ಅವರ ಔಟ್ಲುಕ್ ಏನಿರುತ್ತೆ, ಇನ್ಫ್ಲೇಷನ್ ಬಗ್ಗೆ ಏನ್ ಹೇಳ್ತಾರೆ, ಇದೆಲ್ಲರ ಮೇಲೆ ಮಾರ್ಕೆಟ್ ಗಮನ ಇಟ್ಟಿರುತ್ತೆ. ಸೊ ಹಾಗಾಗಿ F O M C meeting ಮೇಲೆ ನಿಮ್ಮ ಗಮನ ಇರಲಿ. ಈ ವಾರ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡುತ್ತೆ ಮಾರ್ಕೆಟ್. ಜೊತೆಗೆ F O M C outcome ಬರೋವರೆಗೂ ಕೂಡ ಸ್ವಲ್ಪ ಕಾಶಿಯಸ್ ಆಗಿ ಇರ್ತಾರೆ. ಎಸ್ಪೆಷಲಿ ಎಫ್ ಐ ಎಸ್ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಮಾಡ್ತಾರೆ. ಸೊ ಹಾಗಾಗಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಆಶ್ಚರ್ಯ ಇರೋದಿಲ್ಲ F O M C outcome ಬರೋವರೆಗೂ ಕೂಡ. ಸೊ ನೋಡೋಣ ಯಾವ ರೀತಿ ಔಟ್ಕಮ್ ಬರುತ್ತೆ ಅಂತ. ನಂತರ U K G D P data release ಆಗುತ್ತೆ ಈ ವಾರ. ಅದು ಹನ್ನೆರಡನೇ ತಾರೀಕು ರಿಲೀಸ್ ಆಗುತ್ತೆ. ಇಲ್ಲಿ ಇನ್ನೂ ಅಪ್ಡೇಟ್ ಆಗಿಲ್ಲ. ಸೊ ಲಾಸ್ಟ್ ಟೈಮ್ ಅಂತೂ ತುಂಬಾ ಚೆನ್ನಾಗಿತ್ತು, ಜೀರೋ ಪಾಯಿಂಟ್ ಫೋರ್ ಎಕ್ಸ್ಪೆಕ್ಟೇಷನ್ ಇತ್ತು, ಜೀರೋ ಪಾಯಿಂಟ್ ಸಿಕ್ಸ್ ಬಂತು ಯು ಕೆದು ಜಿ ಡಿ ಪಿ ಗ್ರೋತ್. ಮುಂಚೆ ಅಂತೂ ನೋಡಬಹುದು ನೆಗೆಟಿವ್ ಇತ್ತು, ಈಗ ಅಟ್ಲೀಸ್ಟ್ ಸ್ವಲ್ಪ ಪಾಸಿಟಿವ್ ಬಂದಿದೆ. ಹನ್ನೆರಡನೇ ತಾರೀಕು ರಿಲೀಸ್ ಆಗುತ್ತೆ. ಇದ್ರ ಮೇಲೂ ಕೂಡ ಗಮನ ಇಡಬಹುದು. ಇದು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ನಮ್ಮ ಮಾರ್ಕೆಟ್ ಮೇಲೆ. ನಂತರ ನಿಮ್ಗೆಲ್ರಿಗೂ ಗೊತ್ತಿದೆ, ನರೇಂದ್ರ ಮೋದಿ ಅವರು ಇವತ್ತು ಸಂಜೆ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಿದ್ದಾರೆ. ಸೊ ಇದ್ರ ಮೇಲೂ ಕೂಡ ಮಾರ್ಕೆಟ್ ರಿಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಾಗುತ್ತೆ ಅಂದ್ರೆ, ಯಾವ ಪೋರ್ಟ್ಫೋಲಿಯೋ ಯಾರ ಹತ್ರ ಇದೆ. ಪೋರ್ಟ್ಫೋಲಿಯೋ ಅಂದ್ರೆ ಮಿನಿಸ್ಟ್ರಿ, ರೈಲ್ವೇಸ್ ಯಾರಿಗೋಗುತ್ತೆ, ಫೈನಾನ್ಸ್ ಯಾರಿಗೋಗುತ್ತೆ, ಟ್ರಾನ್ಸ್ಪೋರ್ಟ್ ಯಾರಿಗೋಗುತ್ತೆ, ಇವ್ರ ಮೇಲೂ ಕೂಡ ಆ ಇಂಡಿವಿಜುವಲ್ ಸೆಕ್ಟರ್ ನ ಸ್ಟಾಕ್ ಗಳು ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಇಲ್ಲಿ ಯಾರಿಗೋಗುತ್ತೆ ಅಂತ ಗೊತ್ತಿಲ್ಲ, ಬಟ್ ರಾತ್ರಿಗೆ ಗೊತ್ತಾಗುತ್ತೆ ಯಾವ ಮಿನಿಸ್ಟ್ರಿ ಯಾರಿಗೆ ಹೋಗುತ್ತೆ, ಇದ್ದವರೇ ಕಂಟಿನ್ಯೂ ಆಗ್ತಾರ ಅಥವಾ ಬೇರೆಯವ್ರು ಬರ್ತಾರ ಅಂತ. ನರೇಂದ್ರ ಮೋದಿ ಅವ್ರ ಜೊತೆ ಎಷ್ಟು ಜನ ಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ, ಯಾವ ಪೋರ್ಟ್ಫೋಲಿಯೋ ಇರುತ್ತೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ಸಲ ಏನಾಗುತ್ತೆ, ಫಸ್ಟ್ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ, ನಂತರ ಒಂದೆರಡು ದಿನ ಆದ್ಮೇಲೆ ಅವರಿಗೆ ಪೋರ್ಟ್ಫೋಲಿಯೋ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಹಾಗಾಗಿ ಅಂತ ಚಾನ್ಸಸ್ ಬಂದ್ರೆ ನಾಳೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗೋದಿಲ್ಲ, ಮೇ ಬಿ ಅಲಾಟ್ಮೆಂಟ್ ಆದ್ಮೇಲೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗಬಹುದು. ಜೊತೆಗೆ ರೈಲ್ವೆ ಮಿನಿಸ್ಟರ್ ಯಾರಾಗ್ತಾರೆ ಅನ್ನೋದ್ರ ಮೇಲೆ ರೈಲ್ವೆ ಸ್ಟಾಕ್ ಗಳು ಫೋಕಸ್ ಅಲ್ಲಿ ಇರ್ತವೆ. ಪಿಯೂಷ್ ಗೋಯಲ್ ಅವರು ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ ಲಾಸ್ಟ್ ಟರ್ಮ್ ಅಲ್ಲಿ, ಅವರೇನಾದ್ರೂ ಕಂಟಿನ್ಯೂ ಆಗ್ತಾರ ಅಥವಾ J D U railway ministry ಕೇಳ್ತಾ ಇದೆ ಅನ್ನುವಂತ ನ್ಯೂಸ್ ಗಳಿದೆ. ಅದರಲ್ಲಿ ಯಾರಾಗ್ತಾರೆ, ಆ ವ್ಯಕ್ತಿ ಎಂತವ್ರು, ಹಿಂದಿನ ಹಿಸ್ಟ್ರಿ ಏನ್ ಹೇಳುತ್ತೆ, ಚೆನ್ನಾಗಿ ಕೆಲಸ ಮಾಡಿದಾರ, ಒಳ್ಳೆ ವ್ಯಕ್ತಿನ, ಇವೆಲ್ಲನೂ ಕೂಡ ಮ್ಯಾಟರ್ ಆಗುತ್ತೆ. ಹಾಗಾಗಿ ಇದ್ರ ಕಡೆ ಕೂಡ ನಾವು ನಮ್ಮ ಗಮನ ಇಡಬೇಕಾಗುತ್ತೆ ಇವತ್ತು ಹಾಗೂ ನಾಳೆ. ಸೊ ಇದಕ್ಕೆ ತಕ್ಕಂತೆ ಕೂಡ ನಾಳೆ ರಿಯಾಕ್ಷನ್ ಬರುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಇಂಡಿವಿಜುವಲ್ ಸೆಕ್ಟರ್ ಅಲ್ಲಿ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಈಗ ಬರ್ತಿರುವಂತ ನ್ಯೂಸ್ ಪ್ರಕಾರ ಹಾಗೆ ಯೂಶುವಲಿ ಗವರ್ನಮೆಂಟ್ಗಳು ಮಾಡೋದು ಹೋಮ್ ಮಿನಿಸ್ಟ್ರಿ, ಡಿಫೆನ್ಸ್ ಹಾಗೂ ಫೈನಾನ್ಸ್ ಇವುಗಳನ್ನ ಬಿಜೆಪಿನೇ ಇಟ್ಕೊಳ್ಳುತ್ತೆ. ಬೇರೆ ಪೋರ್ಟ್ಫೋಲಿಯೋಗಳನ್ನ ಅಂಗಪಕ್ಷಗಳಿಗೆ ಕೊಡುವಂತ ಸಾಧ್ಯತೆ ಇರುತ್ತೆ ಅಂತ ಬರ್ತಿದೆ. ನೋಡೋಣ, ಇವಕ್ಕೆಲ್ಲ ತೆರೆ ಸಂಜೆ ಬೀಳ್ಬೋದು ಅಥವಾ ಸಂಜೆ ಆಗ್ಲಿಲ್ಲ ಅಂತಂದ್ರೆ ನಾಳೆ ಅಷ್ಟರಲ್ಲಿ ಗೊತ್ತಾಗುತ್ತೆ. ಸೊ ಓವರ್ ಆಲ್ ಇದ್ರ ಮೇಲೆ ಗಮನ ಇರಲಿ. ನಂತರ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿದೆ, ಅಂದ್ರೆ ಮಂತ್ಲಿ ಇನ್ಫ್ಲೇಷನ್, ಅದು ಹನ್ನೆರಡನೇ ತಾರೀಕಿದೆ. ಇನ್ವೆಸ್ಟಿಂಗ್ ಡಾಟ್ ಕಾಮ್ ಅಲ್ಲಿ ಇನ್ನೂ ಅಪ್ಡೇಟ್ ಆಗಿಲ್ಲ, ಹಂಗಾಗಿ ನಾನು ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು ಅದೆಲ್ಲ ತೋರ್ಸಕ್ ಆಗ್ತಾ ಇಲ್ಲ. ಸೊ ನೋಡ್ಬೋದು, ಕಳೆದ ತಿಂಗಳದೇ ಇದೆ, ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಮೇ ತಿಂಗಳ ಇನ್ಫ್ಲೇಷನ್ ಯಾವ ರೀತಿ ಇತ್ತು ಅಂತ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಯೂಶುವಲಿ ಸಂಜೆ ಐದು ಗಂಟೆ ಮೇಲೆ ರಿಲೀಸ್ ಆಗುತ್ತೆ ಇನ್ಫ್ಲೇಷನ್ ಡೇಟಾ. ಅದಕ್ಕೆ ರಿಯಾಕ್ಷನ್ ಹದಿಮೂರನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ. ಜೊತೆಗೆ ಅವತ್ತು F I M C outcome ಕೂಡ ಬರುತ್ತೆ. ಓವರ್ ಆಲ್ ಡಬಲ್ ಇಂಪ್ಯಾಕ್ಟ್ ಇರುವಂತಹ ಸಾಧ್ಯತೆಗಳಿರುತ್ತೆ. ಎರಡೂ ಕಡೆ ಏನಾದರೂ ಪಾಸಿಟಿವ್ಸ್ ಇತ್ತು ಅಂದ್ರೆ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದ್ರೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ, over all C P I ಮೇಲೆ ಗಮನ ಇರಲಿ ಹನ್ನೆರಡನೇ ತಾರೀಕು. ನಂತರ I I P data ಕೂಡ ರಿಲೀಸ್ ಆಗ್ತಾ ಇದೆ ಹನ್ನೆರಡನೇ ತಾರೀಕು, ಇಂಡಿಯಾ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ. ಇದ್ರ ಮೇಲೂ ಗಮನ ಇಡಬಹುದು. ಇದು ತುಂಬಾ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಬಟ್ ನಂಬರ್ಸ್ ಅಲ್ಲಿ ಬಿಗ್ ಡಿಫರೆನ್ಸ್ ಆದ್ರೆ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ. ಬಿಗ್ ಡಿಫರೆನ್ಸ್ ಆಗಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಬಂದಿದೆ ಅಂದ್ರೆ ಅಂತ ಇಂಪ್ಯಾಕ್ಟ್ ಆಗೋದಿಲ್ಲ. ಹಾಗಾಗಿ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಮೇಲೂ ಕೂಡ ಗಮನ ಇಡಬಹುದು. ಇದು ಕೂಡ ಹನ್ನೆರಡನೇ ತಾರೀಕು ರಿಲೀಸ್ ಆಗುತ್ತೆ. ನಂತರ F I S D I S activities. F I S ಅಂತೂ ಲಾಸ್ಟ್ ತಿಂಗಳಿಂದ ಕೂಡ ಕಂಟಿನ್ಯೂಸ್ ನೆಟ್ ಸೆಲ್ಲಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೊಂದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. At the same time D I S ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಸೊ ಇವರಿಂದ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ವಾರ ಅನ್ನೋದು ಕೂಡ ಮಾರ್ಕೆಟ್ ನ ದಿಕ್ಕನ್ನ ನಿರ್ಧರಿಸುವಂತ ಸಾಧ್ಯತೆ ಇರುತ್ತೆ. ಹಾಗಂತ ಡೌನ್ ಆಗುತ್ತೆ ಅಂತಲ್ಲ, ಇನ್ ಕೇಸ್ ಇವರಿಂದ ಕೂಡ ನೆಟ್ ಬೈಯಿಂಗ್ ಕಂಡು ಬಂದ್ರೆ ಆಗ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಅಂದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ. ಈಗಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿದೆ, ಇವ್ರು ಸೆಲ್ ಮಾಡಿದ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್.
ಬರ್ತಿದೆ. ಬಟ್ ಇವರಿಂದ ಕೂಡ ಬೈಯಿಂಗ್ ಕಂಡು ಬಂದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಗವರ್ಮೆಂಟ್ ಬಗ್ಗೆ ಕೂಡ ಈಗ ಒಂದು ಪಿಕ್ಚರ್ ಈಗಾಗಲೇ ಗೊತ್ತಾಗಿದೆ. ಸೊ ಅದೇ ಕಾರಣಕ್ಕೆ ಶುಕ್ರವಾರ ಒಳ್ಳೆ ಬೈಯಿಂಗ್ ಕೂಡ ಕಂಡು ಬಂದಿದೆ. ಸೊ ಇಲ್ಲೂ ಕೂಡ ಗಮನ ಇಡಬೇಕಾಗುತ್ತೆ, ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಈ ವಾರ ಅಂತ. ಹಾಗೆ ಇವರು ರೊಟೇಷನ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಮೇ ಬಿ ಪಿ ಎಸ್ ಯು ಗಳಿಂದ ತೆಗೆದು ಕನ್ಸ್ಯೂಮರ್ ಓರಿಯೆಂಟೆಡ್ ಬಿಸ್ನೆಸಸ್ಗೆ, ಹಾಗೆ ಯಾವ ಸೆಕ್ಟರ್ ಅಂಡರ್ ಪರ್ಫಾರ್ಮ್ ಮಾಡಿದೆ, for example I T sector, F M C G sector, chemicals, so ಇವುಗಳ ಕಡೆ ಮೂವ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೆಕ್ಟರ್ ರೊಟೇಷನ್ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಅದನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಯಾವ ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯೋ ಅಲ್ಲಿಂದ ರೊಟೇಷನ್ ಮಾಡ್ತಾ ಇರ್ತಾರೆ. ಎಸ್ಪೆಷಲಿ ಈಗ ಪಿ ಎಸ್ ಯು ಸೆಕ್ಟರ್ ಮೇಲೆ ಎಲ್ಲರ ಗಮನ ಇತ್ತು, ಬಟ್ ಮೆಜಾರಿಟಿ ಬರದೇ ಇರೋದಕ್ಕೆ ಸ್ವಲ್ಪ ಅಲ್ಲಿಂದ ಪ್ರಾಫಿಟ್ ಬುಕ್ ಮಾಡಿ ಬೇರೆ ಕಡೆ ಶಿಫ್ಟ್ ಮಾಡಿದ್ರು ಮಾಡಬಹುದು. ಹಾಗಾಗಿ ಪಿ ಎಸ್ ಯು ಸೆಕ್ಟರ್ ಸ್ವಲ್ಪ ಫ್ಲಾಟಿಶ್ ಆಗಿ ಅಥವಾ ಸ್ವಲ್ಪ ಡೌನ್ ಅಲ್ಲಿ ಪರ್ಫಾರ್ಮ್ ಮಾಡಿದ್ರು ಆಶ್ಚರ್ಯ ಇರೋದಿಲ್ಲ. ಹಾಗಂತ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಬಜೆಟ್ ವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಬಜೆಟ್ ಬಂದ್ರೆ ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ, ಸರ್ಕಾರದ ಗಮನ ಯಾವ ಕಡೆ ಇದೆ ಅಂತ. ಆಗ ನಾವು ಖಂಡಿತ ಡಿಸಿಷನ್ ತಗೊಳ್ಬಹುದು ಇನ್ನು ಕ್ಲಿಯರ್ ಆಗಿ. ಹಾಗಾಗಿ ಬಜೆಟ್ ಬರೋವರೆಗೂ ನಾವು ಅಲ್ಲಿ ಏನು ಹೇಳೋ ಪರಿಸ್ಥಿತಿಯಲ್ಲಿ ಖಂಡಿತ ಇಲ್ಲ. ನಂತರ ಕ್ರೂಡ್ ಆಯಿಲ್ ಕಡೆ ಬಂದ್ರೆ, ಸೊ ಕ್ರೂಡ್ ಆಯಿಲ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ, ಬಿಲೋ ಏಯ್ಟಿ ಡಾಲರ್ ಟ್ರೇಡ್ ಆಗ್ತಿದೆ ನೋಡಬಹುದು. ಸೊ ಇದು ಒಳ್ಳೆ ಸೈನ್ ನಮ್ಮ ಮಾರ್ಕೆಟ್ಗೆ. ಓವರ್ ಆಲ್ ಕ್ರೂಡ್ ಡೌನ್ ಆಗ್ತಿದೆ ಅಂತಂದ್ರೆ ಮಾರ್ಕೆಟ್ಗೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಸದ್ಯದ ಮಟ್ಟಿಗೆ ಡೌನ್ ಟ್ರೆಂಡ್ ಅಲ್ಲೇ ಇದೆ ಕ್ರೂಡ್. ಸೊ ಇದಂತೂ ಒಂದು ಒಳ್ಳೆ ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ನಾಳೆ ಐಕ್ಸಿಗೋ ಓಪನ್ ಆಗ್ತಾ ಇದೆ. ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದೀನಿ ನಿನ್ನೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ವಿಡಿಯೋ ನೋಡಿ ಒಂದಷ್ಟು ವಿಚಾರ ತಿಳ್ಕೊಳ್ಬಹುದು. ಹಾಗೆ ಕ್ರೋನಾಕ್ಸ್ ಲ್ಯಾಬ್ ಸೈನ್ಸಸ್ ಈ ವಾರ ಲಿಸ್ಟಿಂಗ್ ಇರುತ್ತೆ, ಇವರುಗಳ ಕಡೆ ಕೂಡ ಗಮನ ಕೊಡಬಹುದು. ಐಕ್ಸಿಗೋ ಬೇಕಿದ್ರೆ ಸ್ಟಡಿ ಮಾಡಬಹುದು, ನಾಳೆಯಿಂದ ಓಪನ್ ಆಗ್ತಿದೆ. ನಂತರ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಈ ವಾರ ಕೂಡ ಹಲವಾರು ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ ಇದೆ ನೋಡಬಹುದು. ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ನ ಬೋನಸ್ ಇಶ್ಯೂ ಇದೆ ತ್ರೀ ಇಷ್ಟು ಒನ್ ರೇಷಿಯೋದಲ್ಲಿ. ಅದಕ್ಕೆ ನಾಳೆ ಎಕ್ಸ್ ಡೇಟ್, ಅಂದ್ರೆ ನಾಳೆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ, ಯಾರು ಭಯ ಪಡುವಂತ ಅವಶ್ಯಕತೆ ಇರೋದಿಲ್ಲ. ಹಾಗೆ ಏಷ್ಯನ್ ಪೇಂಟ್ಸ್ ನ ಡಿವಿಡೆಂಡ್ ಇದೆ, ಜಿಂದಾಲ್ ಸಾ, ಕೃತಿ ಇಂಡಸ್ಟ್ರೀಸ್, ಕೃತಿ ನ್ಯೂಟ್ರಿಯೆಂಟ್, ಟಾಟಾ ಮೋಟಾರ್ಸ್ ನ ಡಿವಿಡೆಂಡ್ ಕೂಡ ಇದೆ. ಹಾಗೆ ಟಾಟಾ ಮೋಟಾರ್ಸ್ ಸ್ಪೆಷಲ್ ಡಿವಿಡೆಂಡ್ ಕೂಡ ಇದೆ, ಟಾಟಾ ಕೆಮಿಕಲ್ಸ್ ನ ಡಿವಿಡೆಂಡ್ ಇದೆ. ನಂತರ ಸ್ಪಿನ್ ಆಫ್ ಇದೆ, ಸನೋಫಿ ಇಂಡಿಯಾದ ಸ್ಪಿನ್ ಆಫ್ ಇದೆ. ನಂತರ ಕೇವಿಯಟ್ ಬೈಬ್ಯಾಕ್ ಇದೆ, ಕಾಮಧೇನು ವೆಂಚರ್ಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. ಹಾಗೆ ವಿಸ್ಕೋ ಟ್ರೇಡ್ ಅಸೋಸಿಯೇಟ್ಸ್ ನ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಇನ್ನು ಮೆಜಾರಿಟಿ ಕಂಪನಿಗಳು ಡಿವಿಡೆಂಡ್ ಇದೆ, ಒಂದ್ಸಲ ನೋಡ್ಕೊಳ್ಬಹುದು. ಈ ಕಂಪನಿಗಳನ್ನು ಕೂಡ ಫೋಕಸ್ ಮಾಡಬಹುದು ಈ ಡೇಟ್ ಗಳಂದು. ಸುಮಾರು ಕಂಪನಿಗಳ ಡಿವಿಡೆಂಡ್ ಈ ವಾರ ಇದೆ. ಕೆನರಾ ಬ್ಯಾಂಕ್ ನ ಡಿವಿಡೆಂಡ್ ಕೂಡ ಇದೆ ನೋಡಬಹುದು, ತ್ರೀ ಪಾಯಿಂಟ್ ಟೂ ರುಪೀಸ್. ಹಾಗೆ ಅದಾನಿ ಟೋಟಲ್ ಗ್ಯಾಸ್ ಡಿವಿಡೆಂಡ್ ಇದೆ, ಅದಾನಿ ಎಂಟರ್ಪ್ರೈಸಸ್ ಇದೆ, ಎ ಸಿ ಸಿ ಇದೆ, ಟಾಟಾ ಟೆಕ್ನಾಲಜೀಸ್ ನ ಫೈನಲ್ ಅಂಡ್ ಸ್ಪೆಷಲ್ ಡಿವಿಡೆಂಡ್ ಇದೆ. ಇವುಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು ಈ ವಾರ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.